ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆಯ ಕೂಜಿಮಲೆ ಎಸ್ಟೇಟ್ ಅಂಗಡಿಗೆ ಬಂದು ದಿನಸಿ ಪದಾರ್ಥ ತೆಗೆದುಕೊಂಡು ಹೋಗಿರುವ ಶಂಕಿತ ವ್ಯಕ್ತಿಗಳು ನಿಷೇಧಿತ ನಕ್ಸಲ್ ಸಂಘಟನೆಯ ಸದಸ್ಯರಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಎಸ್ಪಿ ಅವರು, ಇಬ್ಬರು ಪುರುಷರು ಹಾಗೂ ಇಬ್ಬರು ಮಹಿಳೆಯರು ಶಸ್ತ್ರ ಸಜ್ಜಿತರಾಗಿ ಮಾರ್ಚ್ ಹದಿನೇಳರ ಸಂಜೆ ವೇಳೆ ಕೂಜಿಮಲೆ ರಬ್ಬರ್ ಎಸ್ಟೇಟ್ನ ಅಂಗಡಿಗೆ ಆಗಮಿಸಿ ಇಪ್ಪತ್ತೈದು ಕೆಜಿ ಅಕ್ಕಿ ಸಹಿತ ಇತರ ವಸ್ತುಗಳನ್ನು ಖರೀದಿ ಮಾಡಿದ್ದಾರೆ. ಈ ಸಂದರ್ಭ ಕನ್ನಡ ಭಾಷೆಯಲ್ಲಿ ತಮ್ಮನ್ನ ನಕ್ಸಲ್ ಹೋರಾಟಗಾರರು ಎಂದು ಪರಿಚಯಿಸಿಕೊಂಡಿದ್ದರಲ್ಲದೆ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಬೇಕೆಂದು ತಿಳಿಸಿದ್ದಾರೆ. ತನಿಖೆ ಸಂದರ್ಭ ಅಂಗಡಿ ಮಾಲೀಕರಿಗೆ ಕೆಲವು ಫೋಟೋಗಳನ್ನು ತೋರಿಸಿದಾಗ ಓರ್ವ ವ್ಯಕ್ತಿ ನಕ್ಸಲ್ ಮುಖಂಡ ವಿಕ್ರಮ್ ಗೌಡನನ್ನ ಹೋಲ್ತಾ ಇರುವುದಾಗಿ ಹೇಳಿದ್ದಾರೆ. ಇನ್ನುಳಿದ ಮೂವರ ಕುರಿತು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ ಎಂದು ವಿವರಿಸಿದರು. ಈ ಪ್ರಕರಣವನ್ನ ಜಿಲ್ಲಾ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ ಎಂದು ಎಸ್ಪಿ ಅವರು ತಿಳಿಸಿದರು. ಶಸ್ತ್ರಸಜ್ಜಿತ ಶಂಕಿತ ನಕ್ಸಲರಿಗಾಗಿ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ನಕ್ಸಲ್ ನಿಗ್ರಹ ದಳದ ಕಮಾಂಡೋಗಳ ಸಹಿತ ಶ್ವಾನದಳ ಮತ್ತು ಡ್ರೋನ್ ಕ್ಯಾಮೆರಾಗಳನ್ನು ಕೂಡ ಬಳಸಲಾಗ್ತಾ ಇದೆ. ಕೂಜಿಮಲೆ ಅರಣ್ಯ ಪ್ರದೇಶ ದಟ್ಟ ಕಾಡಿನ ಸಹಿತ ತೀವ್ರ ಕಣಿವೆಗಳಿಂದ ಕೂಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ನಕ್ಸಲ್ ನಿಗ್ರಹ ದಳದ ಪೊಲೀಸ್ ವರಿಷ್ಠಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಜಿಲ್ಲೆಗೆ ಆಗಮಿಸಿ ಕೂಂಬಿಂಗ್ ಕಾರ್ಯಾಚರಣೆಯ ಮೇಲ್ವಿಚಾರಣೆ ಮಾಡ್ತಾ ಇದ್ದಾರೆ. ಕೂಜಿಮಲೆ ರಬ್ಬರ್ ಎಸ್ಟೇಟ್ನ ಅಂಗಡಿಗೆ ಬಂದಿದ್ದ ನಕ್ಸಲರ ಕುರಿತು ನೆರೆ ಜಿಲ್ಲೆಗಳು ಮತ್ತು ಕೇರಳ ರಾಜ್ಯದ ಗುಪ್ತಚರ ಇಲಾಖೆಗಳಿಂದಲೂ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ ಎಂದು ಎಸ್ಪಿ ಅವರು ವಿವರ ನೀಡಿದರು.
ಶನಿವಾರ ಹದಿನಾರನೇ ತಾರೀಕು, ಈ ತಿಂಗಳ ಮಾರ್ಚ್ ಹದಿನಾರನೇ ತಾರೀಕು ನಮ್ಮ ಮಡಿಕೇರಿ ರೂರಲ್ ಪಿ ಎಸ್ ಲಿಮಿಟ್ಸಲ್ಲಿ ಇರುವ ಇಂಟೀರಿಯರ್ ಪ್ಲೇಸ್ ಕೂಜಿಮಲೆ ಅಂದರೆ ಒಂದು ರಬ್ಬರ್ ಎಸ್ಟೇಟಲ್ಲಿ ಒಂದು ನಾಲ್ಕು ವ್ಯಕ್ತಿಗಳು ಆರ್ಮ್ಸ್ ಇಟ್ಕೊಂಡು ಖಾಕಿ ಮತ್ತು ಕ್ಯಾಮಫ್ಲಜ್ ಡ್ರೆಸ್ ಥರ ಅಲ್ಲಿ ಫಾರೆಸ್ಟ್ನವ್ರ ಥರ ಬಂದು ಹೋಗಿದ್ದಾರೆ ಅಂದರೆ ಒಂದು ನಮಗೆ ಸುದ್ದಿ ಬಂತು. ಅದ್ರ ಬಗ್ಗೆ ವಿಚಾರಣೆ ಮಾಡುವಾಗ ಅವರು ಯಾರು ಫಾರೆಸ್ಟ್ನವರೆಲ್ಲ ಅಂದ್ರೆ ಗೊತ್ತಾಗಿದ್ದು. ಅದಾದಮೇಲೆ ಹೇಳುವಾಗ ಅವರು ನಕ್ಸಲ್ಗಳಂದ್ರೆ ನಮಗೆ ಗೊತ್ತಾಗಿದೆ. ಈ ಕೂಜಿಮಲೆ ನಮ್ಮ ಇಂಟೀರಿಯರ್ ಏರಿಯಾ, ನಮ್ಮ ಮಡಿಕೇರಿಲಿಂದ ಸುಮಾರು ಬೈ ರೋಡ್ ಹೋಗಬೇಕಂದ್ರೆ ಸುಮಾರು ನೂರು ಕಿಲೋಮೀಟರ್ ಇದೆ. ನಮ್ಮ ದಕ್ಷಿಣ ಕನ್ನಡ ಡಿಸ್ಟಿಕ್ ಹೋಗಿ ಸುಬ್ರಹ್ಮಣ್ಯ ಪ್ರ ಪೊಲೀಸ್ ಸ್ಟೇಷನ್ನಿಂದ ಒಳಗಡೆ ಹೋಗ್ತೀವಿ. ಸೊ ಇಲ್ಲಿಂದ ಸೀದಾ ನಮಗೆ ಆಕ್ಸೆಸ್ ಇರುವುದಲ್ಲ, ಆ ಫಾರೆಸ್ಟ್ ಏರಿಯಾ ಇರ್ತದೆ. ಉಳಿದ ಏರಿಯಾ ಕಂಪ್ಲೀಟ್ಲಿ ಫಾರೆಸ್ಟ್ ಏರಿಯಾ ಇರ್ತದೆ. ಅಲ್ಲಿ ಒಂದೇ ಒಂದು ಎಸ್ಟೇಟ್ ಇರ್ತದೆ. ಎಸ್ಟೇಟಲ್ಲಿ ಸುಮಾರು ಈಗ ಒಂದು ಅರವತ್ತರಿಂದ ಎಪ್ಪತ್ತು ಜನ ಹೊರಗಡೆ ರಾಜ್ಯದವರು ಮತ್ತು ನಮ್ಮ ಲೋಕಲ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಕೆಲಸ ಮಾಡುವವರಿಗೆ ಪ್ರೊವಿಷನ್ಸ್ ಕೊಡುವುದಕ್ಕೆ ಒಂದು ಅಂಗಡಿ ಥರ ಅಕ್ಕಿ ಮತ್ತು ಬೆಲೆ ಎಲ್ಲ ಇರುವ ಇಟ್ಕೊಂಡಿರುವ ಒಂದು ಅಂಗಡಿ ಇದೆ. ಆ ಅಂಗಡಿಗೆ ನಾಲ್ಕು ಜನ ಶನಿವಾರ ಸಾಯಂಕಾಲ ಆರ್ಮ್ಸ್ ಇಟ್ಕೊಂಡು, ನಾಲ್ಕು ಜನನೂ ಕೂಡ ಆರ್ಮ್ಸ್ ಇಟ್ಕೊಂಡು ಬಂದು ಅಕ್ಕಿ ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಕೆ ಜಿ ಅಕ್ಕಿ, ಶುಗರ್ ಒಂದು ಮೂರು ಕೆ ಜಿ ಮತ್ತು ಬೇರೆ ಬೇರೆ ಆ, ದಿನಸಿ ಸಾಮಾನುಗಳೆಲ್ಲ ತೊಗೊಂಡಿದ್ದಾರೆ. ಸೊ ತೊಗೊಂಡು ಅಲ್ಲಿಂದ ಫಾರೆಸ್ಟ್ ಒಳಗಡೆ ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ನಮಗೆ ಮಾಹಿತಿ ಬಂದದ್ದು, ಕೇಸ್ ಮಾಡಿದ್ವಿ. ಅದರಲ್ಲಿ ಒಂದು ನಾವು ಫೇಸಿಯಲ್ ಫೀಚರ್ಸ್ ಮತ್ತು ಫಿಸಿಕಲ್ ಫೀಚರ್ಸ್ ಎಲ್ಲ ಚೆಕ್ ಮಾಡುವಾಗ ಒಬ್ಬ ವ್ಯಕ್ತಿ ವಿಕ್ರಮ್ ಗೌಡ ಎಂಬ ವ್ಯಕ್ತಿ ಥರ ಕಾಣ್ತಾ ಇದೆ ಮತ್ತು ಉಳಿದ ಮೂರು ಜನ ಕೂಡ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ತಕ್ಷಣ ನಮಗೆ ಮಾಹಿತಿ ಬಂದ ತಕ್ಷಣವೇ ನಾವು ಆ್ಯಂಟಿ ನಕ್ಸಲ್ ಫೋರ್ಸ್, ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಅವರಿಗೆ ಎಸ್ ಪಿ ಮತ್ತು ಸೀನಿಯರ್ ಆಫೀಸರ್ಸ್ಗೆ ತಿಳಿಸಿದ್ದೀವಿ. ಅವರು ಕೊಂಬಿಂಗ್ ಆಪ್ರೇಷನನ್ನು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಕೊಂಬಿಂಗ್ ಆಪ್ರೇಷನ್ ಈಗ ನಡ್ತಾ ಇದೆ ಮತ್ತು ಅವರು ಮುಂದೆ ಹೇಗೆ ಹೋಗಬಾರ್ದು, ಎಲ್ಲಿಂದ ಬಂದಿರಬಾರ್ದು, ಆ, ಎಲ್ಲಿ ಹೋಗೋದಕ್ಕೆ ಸಾಧ್ಯನೇ ಇರ್ತದೆ ಯ- ಅಂತಾಗ ಇಂಟೆಲಿಜೆನ್ಸ್ ಇನ್ಫಾರ್ಮೇಷನ್ ಕೂಡ ಬೇರೆ ಬೇರೆ ಇಲಾಖೆಯಲ್ಲೂ ಮತ್ತು ನಮ್ಮ ಇಂಟೆಲಿಜೆನ್ಸ್ ಟೀಮ್, ಡಿಸ್ಟಿಕ್ ಇಂಟೆಲಿಜೆನ್ಸ್ ಮತ್ತು ಸ್ಟೇಟ್ ಇಂಟೆಲಿಜೆನ್ಸ್ ಟೀಮ್ ಮತ್ತು ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆರ್ಮ್ಸ್ ಇಟ್ಕೊಂಡು ಬಂದು ಯಾವುದು ದಿನಸಿ ಸಾಮಾನುಗಳು ಯಾವುದು ತೊಗೊಳ್ತಾರಂದ್ರೆ ತಕ್ಷಣ ನಮಗೆ ಪೊಲೀಸರಿಗೆ ನಮಗೆ ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ, ನಾವು ನ್ಯಾಬ್ ಮಾಡೋದಕ್ಕೆ. ಇಂಥಾಗ ಒಂದು ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ ಮಾಡುವವರಿಗೆ ಯಾವುದು ದಯವಿಟ್ಟು ಅವಕಾಶ ಕೊಡಬಾರ್ದು ಅಂದರೆ ಹೇಳ್ಕೊಳ್ತೀನಿ. ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ನಿಮ್ಮ ಮಾಹಿತಿ ನಮಗೆ ಇಂಪಾರ್ಟೆಂಟ್ ಇರ್ತದೆ. ನೆಕ್ಸ್ಟ್ ಅವರು ಎಲ್ಲಿ ಬರ್ತಾರೆ, ಹೋಗ್ತಾರೆ ಎಂಬುದ್ರ ಬಗ್ಗೆ ಆ, ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಜನರಿಗೆ ಯಾವಾಗಲೂ ಮಾಹಿತಿ ಬರುವಾಗ ದಯವಿಟ್ಟು ತಿಳಿಸಬೇಕಂದ್ರೆ ಹೇಳ್ಕೊಳ್ತೀವಿ.